ಇಲ್ಲ, ಅದು ಭಿನ್ನ ಭಿನ್ನವಾಗಿ ನಾವು
ಏ ತಡ್ರಿ.
ಏನವರು ಕಾರ್ಣಿಕ ಅವರು ನುಡಿದಿದ್ದಾರೆ, ಅದನ್ನೇ ಭಕ್ತರು ಅವರು ಅನಲೈಸ್ ಮಾಡ್ಲಿ ಅಂತ. ಯಾಕಂದ್ರೆ ನಾವು ಒಬ್ಬೊಬ್ರು ಒಂದೊಂಥರ ಅನಲೈಸ್ ಮಾಡ್ತಿದ್ದಾರೆ. ಸೊ ಸೊ ನನಗೆ ತಿಳಿದಂಗೆ ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ದಂಗಿದೆ. ಸೊ ಎಲ್ಲ ಭಕ್ತರಿಗೆ
ಅಲ್ಲ ಮೇಡಮ್, ಅವರು ವಿಶ್ಲೇಷಣೆ ಯಾಕೆ ಮಾಡ್ಲಿಲ್ಲ ಮೇಡಮ್ ಅಂತ?
ಜಿಲ್ಲಾಡಳಿತದಿಂದ ಏನ್ ಆದೇಶ ಆಗಿದೆ ಮೇಡಮ್?
ಇಲ್ಲ, ಲಾಸ್ಟ್ ಹೌದು ಆದೇಶ ಮಾಡಿದ್ದೆ. ಲಾಸ್ಟ್ ಟೈಮು ಏನೇನೋ ಕಾಂಟ್ರವರ್ಸಿ ಆಗಿತ್ತು, ಅವ್ರು ಹೇಳಿದ್ದು ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ರು. ಸೊ ಹಾಗಾಗ್ಬಾರ್ದು ಅನ್ನೋದಕ್ಕೆ ನಾವು ಭಕ್ತರಿಗೆ ಬಿಟ್ಟಿದೀವಿ, ಅವರೇ ಅನಲೈಸ್ ಮಾಡ್ಕೊಳ್ಳಿ ಅಂತ.
ಅಲ್ಲ, ವಿಶ್ಲೇಷಣೆ ಏನ್ ಮಾಡ್ತೀರಿ ಮೇಡಮ್? ಮುಂದೆ ಯಾರು ಮಾಡೋರು ಅದನ್ನ ವಿಶ್ಲೇಷಣೆ ಮಾಡೋದೇ ಅಲ್ವಾ?
ಆ?
ವಂಶ ಪಾರಂಪರ್ಯವಾಗಿ ಅವರು
ವಿಶ್ಲೇಷಣೆ ಮಾಡ್ತಾ ಇದ್ರು.
ಹ್ಮ್ ನಾವ್ ನಾವು ಕಡಿವಾಣ ಹಾಕಿಲ್ಲ, ನಾವೆಲ್ಲ ಚರ್ಚೆ ಮಾಡಿ ಆಮೇಲೆ ನೀವ್ ಹೇಳಿ ಅಂತ ಹೇಳಿದೀವಿ. ಯಾಕಂದ್ರೆ ಎಲ್ಲಾನು ಒಂದೊಂದ್ ತರ ಹೇಳೋದ್ ಬೇಡ, ನೀವು ಕುತ್ಕೊಂಡು ಚರ್ಚೆ ಮಾಡಿ ಆಮೇಲೆ ಹೇಳಿ, ಒಂದೇ ಹೇಳ್ಬೇಕು. ಅದ್ ಬಿಟ್ಬಿಟ್ಟು ಬೇರೆ ಬೇರೆ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೊಡಬಾರ್ದು ಅನ್ನೋದು ಒಂದೇ ಉದ್ದೇಶ.
ಹಾಗಾದ್ರೆ ವಿಶ್ಲೇಷಣೆ ಯಾವಾಗ ಆಗುತ್ತೆ ನೀವು ಹೇಳಿದ ಪ್ರಕಾರ?
ಅವ್ರು ನಾವ್ ಮಾತಾಡ್ತೀವಿ ಅವ್ರ ಜೊತೆ, ಈಗ ಮಾತಾಡಿ ಇದು ಮಾಡ್ತೀವಿ.
ಅದೇ ಅದಕ್ಕೇನ್ ಪ್ರೆಸ್ ಮೀಟ್ ಏನಾದ್ರು ಮಾಡ್ತೀರಾ ಹೆಂಗೆ ಏನು ಕತೆ?
ಇಲ್ಲ ಇಲ್ಲ, ನಾವ್ ತಿಳಿಸ್ತೀವಿ ಅವ್ರಿಗೆ. ಏನು ಮಾತಾಡ್ ಕುತ್ಕೊಂಡು ಮಾತಾಡಿದ್ಮೇಲೆ ನಾವ್ ಹೇಳ್ತೀವಿ.
ಮೇಡಮ್, ಈಗ ಭಕ್ತರಲ್ಲಿ ಒಂದು ನಂಬಿಕೆ ಇರುತ್ತೆ, ಆಗಿನ ವಾಣಿ ಬಗ್ಗೆ ಹಾಗೆ ವಿಶ್ಲೇಷಣೆ ಆಗ್ಬೇಕು ಅನ್ನೋದು.
ಹ್ಮ್
ಜಿಲ್ಲಾಡಳಿತ ಇಷ್ಟೊಂದು ರಿಸ್ಟ್ರಿಕ್ಷನ್ ಹಾಕಿದ್ರೆ ಭಕ್ತರಿಗೆ ಅದು ಘಾಸಿ ಆಗಲ್ವಾ ತಮ್ಮ ರಿಸ್ಟ್ರಿಕ್ಷನ್ ಅಂತ?
ಏನೋ ಒಂದ್ ಕಡೆ ನಂಬಿಕೆ.
ಇಲ್ಲ, ಬೇರೆ ಭಕ್ತರಿಗೂ ಘಾಸಿ ಆಗಿದೆ ಬೇರೆ ಬೇರೆ ತರ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ. ಹಾಗಾಗಿ ಯಾರಿಗೂ ಘಾಸಿ ಆಗ್ಬಾರ್ದು ಅನ್ನೋದೊಂದೇ ಉದ್ದೇಶ.
ಅಲ್ಲ, ಧರ್ಮದರ್ಶಿಗಳು ಇರೋದೇ ವಿಶ್ಲೇಷಣೆ ಮಾಡಕ್ ಮೇಡಮ್, ಅವ್ರಿಗೆ ಮಾಡಬಾರ್ದು ಅಂತ ಆದೇಶ ಹೊರಡಿಸಿದ್ರೆ ಈಗ ಭಕ್ತರ ಭಾವನೆಗಳಿಗೆ ಧಕ್ಕೆ ಆಗಲ್ವಾ?
ಈಗ ನೋಡಿ, ನಮ್ಗೆ ಬಹಳಷ್ಟು ಕಂಪ್ಲೇಂಟ್ ಬಂದಿತ್ತು ಹಿಂದೆ, ಏನೇನೋ ಬೇರೆ ಬೇರೆ ತರ ವಿಶ್ಲೇಷಣೆ ಆಗಿದೆ, ಆತರ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ಹೇಳಿದೀವಿ.
ಹಾ,
ಈಗ ಕುತ್ಕೊಂಡು ಚರ್ಚೆ ಮಾಡ್ಬಿಟ್ಟು ಅವ್ರು ಏನ್ ಹೇಳ್ಬೇಕು ಅನ್ನೋದನ್ನ ನಾವು ಹೇಳ್ತೀವಿ. ನಾವಂದ್ರೆ ನಾವಲ್ಲ, ಅವ್ರ ಜೊತೆ.
ಈಗ ಈಗ ಮುನಿಸು ಹೋಗಿದ್ಯಾ ಮೇಡಮ್ ಧರ್ಮದರ್ಶಿ?
ಯಾವ ತರದ ಮುನಿಸು ಇಲ್ಲ. ಮುನಿಸು ಇದ್ದಿದ್ರೆ ಈ ತರ ಇಷ್ಟು ದೊಡ್ಡದಾಗಿ ಆಗ್ತಾ ಇರ್ಲಿಲ್ಲ. ಎಲ್ಲ ಚೆನ್ನಾಗಾಗತ್ತೆ, ಒಳ್ಳೇದಾಗತ್ತೆ.
Okay madam, thank you, thank you.